ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಹತ್ರ ಒಂದು ವಿಚಾರ ಮಾತಾಡಬೇಕಾಗಿತ್ತು. ಅದೇನಪ್ಪ ಅಂದರೆ, ಇವಾಗ ನಾನು ಕತೆ ಮಾಡ್ತಿದ್ದೀನಲ್ಲ ನಮ್ಮ ಸಂಸಾರ ಅಂತ, ಅದು ಬರೀ ಒಂದು ಕೇವಲ ಕಾಲ್ಪನಿಕ ಕತೆ ಅಲ್ಲ, ಅದು ನಿಜ ಜೀವನದಲ್ಲಿ ನಡೆದಿರುವಂಥ ಘಟನೆಗಳೇ. ಮತ್ತು ಇದರಲ್ಲಿ ಒಂದು ಗಂಗಾ ಅನ್ನೋ ಪಾತ್ರ ಏನಿದೆ ಅದು ನಮ್ಮ ಅಜ್ಜಿ ಆಗಿರ್ತಾರೆ. ಅವರು ಸದ್ಯ ಇವಾಗ 95 ವರ್ಷ ವಯಸ್ಸಾಗಿರ್ತೈತೆ. ಮತ್ತು ಸರೋಜ ಅಂತ ಒಂದು ಕ್ಯಾರೆಕ್ಟ್ರಲ್ಲಿ ಅವ್ರ ಮಗಳು ಪಾತ್ರ ಮಾಡ್ತಾ ಇದ್ದಾರಲ್ಲ ಪ್ರಿಯಾ, ಅವರು ನನ್ನ ಫ್ರೆಂಡು. ಮತ್ತು ಅವರಿಬ್ಬರ ಜೀವನದಲ್ಲಿ ಏನು ನಡೆದಿದೆ ಅನ್ನೋದನ್ನು ನಾನು ಕತೆ ಮಾಡಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಕತೆ ತುಂಬ ಚೆನ್ನಾಗಿದೆ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ನಿಮ್ಗೆ ಏನು ಅನಿಸುತ್ತೆ ನಂಗೆ ಕಮೆಂಟ್ ಮಾಡಿ ಮತ್ತು ನಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಕತೆ, ಮಿಸ್ ಮಾಡಬೇಡಿ, ನೋಡ್ತಾ ಹೋಗಿ ಪ್ಲೀಸ್, ನಂಗೆ ಸಪೋರ್ಟ್ ಮಾಡಿ. ಗೌರಿ, ಯಾಕೆ ಕರಿತಾ ಇದ್ರು ಹಂಗೆ ಬಂದ್ಬಿಟ್ಟೆ? ನಿಂತ್ಕೊ ನಿಂತ್ಕೊ ಅಂತಾನೆ ಇದ್ದೀನಿ, ಹಂಗೆ ಬಂದ್ಬಿಟ್ಟಿದ್ಯಲ್ಲ. ಅಕ್ಕ, ನನ್ ಕೇಳಿಸಿಲ್ಲ ಕಣೆ ನೀನು ಯಾವಾಗ ಕರೆದೆ ಅಂತ, ಸಾರಿ. ಹ್ಞೂ, ನಾನು ಕರೆದ್ರೆ ನಿಂಗೆ ಹೆಂಗೆ ಕೇಳಿಸುತ್ತೆ ಹೇಳು? ಅದು ನೀನು ಮಾತಾಡ್ತಾ ಇದ್ದರೆ ನಾನು ಕೇಳಿಸ್ಕೊಂಡೆ, ನೀನು ಯಾರ ಜೊತೆ ಮಾತಾಡ್ತಾ ಇದ್ದೆ ಅನ್ನೋದು ನಾನು ನೋಡಿದೆ. ಇದನ್ನೆಲ್ಲ ಅಪ್ಪಂಗೆ ಹೇಳ್ತೀನಿ ಇರು. ನಾನಾ? ನಾನು ಯಾರ ಹತ್ರ ಏನು ಮಾತಾಡ್ದೆ ಅಕ್ಕ? ನೀನೇನು ಹೇಳ್ತಿದ್ಯಾ? ನಾನು ಯಾರ ಹತ್ರ ಏನೂ ಮಾತಾಡಿಲ್ವಲ್ಲ. ಅಯ್ಯೋ ಗೌರಿ, ಸುಳ್ಳು ಯಾಕೆ ಹೇಳ್ತೀಯಾ? ನೀನು ದೇವಸ್ಥಾನ ಹತ್ರ ಮಾತಾಡ್ತಾ ಇದ್ದೆಲ್ಲ ಕೇಳಿಸ್ಕೊಂಡೆ. ನೀನು ಯಾರ ಜೊತೆ ಮಾತಾಡ್ತಾ ಇದ್ದೆಲ್ಲ ಅವ್ರ ಜೊತೆನೂ ಮದುವೆ ಬಗ್ಗೆ ಮಾತಾಡ್ಬಿಟ್ಟೆ ಬಂದಿದ್ದೀನಿ. ನೀನೇನು ಚಿಂತೆ ಮಾಡಬೇಡ, ನಾನು ಅಪ್ಪ ಹತ್ರ ಹೇಳಿ ನಾನು ನೀನು ಒಟ್ಟಿಗೆ ಮದುವೆ ಆಗೋಣ, ಸರಿನಾ? ಅಕ್ಕ, ನಿನಗೆ ನಾನು ಅವನ್ನ ಮದುವೆ ಮಾಡ್ಕೊಳ್ಳೋ ತೊಂದರೆ ಏನೂ ಆಗಲ್ಲ ಅಲ್ವಾ ಅಕ್ಕ? ನಾನು ತುಂಬ ಹೆದರ್ಬಿಟ್ಟಿದ್ದೆ ಅಕ್ಕ, ನೀವೆಲ್ಲ ಸೇರಿ ಎಲ್ಲಿ ನನ್ನ ದೂರ ಮಾಡ್ಬಿಡ್ತೀರೋ ಅಂತ. ಹಾಗಾದ್ರೆ ನಿನ್ನ ಅಪ್ಪ ಹತ್ರ ಹೇಳಿ ಒಪ್ಸ್ತೀಯ ಅಲ್ವಾ ಅಕ್ಕ? ಹ್ಞೂ ಗೌರಿ, ನೀನೇನು ಯೋಚನೆ ಮಾಡಬೇಡ, ನಾನು ಅಪ್ಪ ಹತ್ರ ಹೇಳಿ ಒಪ್ಸ್ತೀನಿ, ಆಯಿತಾ? ಸರಿ ಕಣೆ ಅಕ್ಕ, ನನಗೆ ಈ ವಿಚಾರ ಕೇಳಿ ತುಂಬ ಖುಷಿ ಆಯಿತು. ಸರಿ, ನನ್ನ ಅಪ್ಪ ಬರ್ತಿದ್ದಂಗೆ ಮಾತಾಡ್ತೀನಿ, ಸರಿನಾ? ಸರಿ. ಅಯ್ಯೋ, ಇದೆಲ್ಲ ಎಷ್ಟು ಬೇಗ ಸರಿಯಾಗುತ್ತೆ ಅಂತ ಅನ್ಕೊಂಡೇ ಇದ್ದಿಲ್ಲ. ಅಪ್ಪ ದೇವರೇ, ನಾನು ನನ್ನ ಕನಸೆಲ್ಲ ಬೇಗ ನನ್ಸಾಗೋ ಥರ ಮಾಡಪ್ಪ. ನಾನು ಆ ಕೆಂಚನ ಮದುವೆ ಆಗಿ ಸಿಟಿಗೆ ಹೋಗಿ ನಾನು ಏನು ಜೀವನ ಅನ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಬೇಗ ನನ್ಸಾಗೋ ಥರ ಮಾಡಪ್ಪ ದೇವರೇ. ಏ ಗೌರಿ, ಯಾವಾಗ ಮನೆಯಿಂದ ಆಚೆನೇ ಇರ್ತೀಯಲ್ಲೇ, ಏನು ಬಂದಿರೋದು ನಿನಗೆ? ನೀನು ಆಚೆಗೆ ಸುತ್ತಾಡ್ಕೊಂಡಿರು, ಇಲ್ಲಿ ಮನೇಲೆಲ್ಲ ಏನೇನು ಆಗ್ತಿದೆ ಅಂತ ನಿನ್ಗೆ ಗೊತ್ತಿದ್ಯಾ? ನಿಮ್ಮಪ್ಪ ಆ ಗಂಗನ್ಗೂ ಬೈರನ್ಗೆ ಮದುವೆ ಬಗ್ಗೆ ಮಾತಾಡಿದ್ದಾರೆ, ನಿನ್ಗೆ ಗೊತ್ತಾ? ಅಯ್ಯೋ ಅಮ್ಮ, ಬರೀ ಗಂಗಾಕನ್ ಮದ್ವೆ ಅಲ್ಲ, ಅಕ್ಕನ ಜೊತೆ ನನ್ಗೂ ಮದ್ವೆ ಆಗತ್ತೆ, ನಿನ್ ಗೊತ್ತಾ? ಏನೇ ಏನೇ ಬೊಗಳ್ತಾ ಇರೋದು ನೀನು? ನಿನಗೂ ಮದ್ವೆನಾ? ಅದು ನನಗೆ ಗೊತ್ತಿಲ್ಲದಲೇ ಯಾರೇ ಮಾಡ್ತಾರೆ ಮದ್ವೆ ನಿನ್ಗೆ? ಇನ್ಯಾರು, ನೀವೇ ಮಾಡ್ಬೇಕು, ಮತ್ತಾರು ಮಾಡ್ತಾರೆ ನನಗೆ ಮದ್ವೆ? ನೀವು ತಾನೇ ನಿಂತು ಮಾಡ್ಬೇಕು. ನನಗೆ ಅಕ್ಕ ಎಲ್ಲ ಹೇಳಿದಾಳೆ, ನೀನು ಅಕ್ಕನ್ನೇ ಕೇಳ್ಕೊ ಹೋಗಮ್ಮ. ಮೂರೊತ್ತು ಅಕ್ಕ ಅಕ್ಕ ಅನ್ಕೊಂಡು ಅವಳು ಸುತ್ತ ಸುತ್ತ ಇರ್ತೀಯಲ್ಲ, ನಿನಗೆ ಸ್ವಲ್ಪ ಬುದ್ಧಿ ಇದೆಯಾ ನಿನ್ ಜೀವನದ ಬಗ್ಗೆ ಏನಾದ್ರೂ? ಮನೆಯಲ್ಲಿ ಅವಳದೇ ಆಟ ಆಗ್ಬಿಟ್ಟಿದೆ, ನಿಂದೇನ್ ನಡೆಯಲ್ಲ ಕಣೆ. ಅಯ್ಯೋ, ನಂದೇನ್ ನಡಿಬೇಕು? ಅಕ್ಕನ್ ನಡೀತಿದೆ ಅಂದ್ರೆ ಏನಮ್ಮ ಹೇಳ್ತಿದ್ದೆ ನೀನು?
ಅಕ್ಕ ಅಂತೆ ಅಕ್ಕ, ಯಾರೇ ನಿಂಗೆ ಅಕ್ಕ? ಅವಳೇ ನನ್ನ ಹೊಟ್ಟೆಲ್ ಹುಟ್ಟಿದ ಮಗಳು ಅನ್ಕೊಂಡಿದ್ಯಾ ನೀನು? ಅಕ್ಕ ಅಂತೆ. ಅಮ್ಮ, ನೀನ್ ಏನ್ ಹೇಳ್ತಾ ಇದೀಯಾ? ಅಕ್ಕ ನಿನ್ ಮಗಳಲ್ವಾ? ಯಾಕಮ್ಮ ಏನೇನೋ ಮಾತಾಡ್ತಾ ಇದೀಯ? ಏನಾಗುತ್ತೆ ನಿನ್ಗೆ? ಇವತ್ತು ಜ್ವರ ಗಿರ ಬಂದಿದ್ಯಾ ಏನು? ಅಯ್ಯೋ ಲೇ ದಡ್ಡಿ, ದೊಡ್ಡ ಶಿಖಾಮಣಿ, ನಾನು ನಿಂಗೆ ಅದಕ್ಕೆ ಹೇಳೋದು, ನಾನು ಏನೋ ಹೇಳಕ್ ಬಂದೆ ಕೇಳಿಸ್ಕೊ ಕೇಳಿಸ್ಕೊ ಅಂತ. ನಾನು ನಿಂಗೆ ಸತ್ಯ ಹೇಳ್ತೀನಿ, ಇಲ್ಲಿ ಹತ್ರ ಬಾ, ಇಲ್ಲಿ ಬೇಡ, ನಾವು ಊರಂಗ್ ಹೋಗೋಣ ಬಾ. ಏನಮ್ಮ, ನಾನು ಯಾಕೆ ಇಲ್ಲಿ ಕರ್ಕೊ ಬಂದೆ, ಏನು ಹೇಳು? ನೋಡ್ ಗೌರಿ, ನಾನು ನಿಂಗೆ ಇವಾಗ ಏನು ಹೇಳ್ತೀನಲ್ಲ ಅದನ್ನ ಕಿವಿ ಕೊಟ್ಟು ನೀಟಾಗಿ ಕೇಳಿಸ್ಕೊ. ಅದೇನಪ್ಪ ಅಂದರೆ, ಗಂಗಾ ನನ್ನ ಹೋಟೆಲ್ ಹುಟ್ಟಿದ ಮಗಳಲ್ಲ, ಅವಳು ನಿಮ್ಮಪ್ಪನ ಮೊದಲನೇ ಹೆಂಡತಿ ಮಗಳು. ಏನಮ್ಮ ಹೇಳ್ತಾ ಇದ್ದೀಯ ನೀನು? ಗಂಗಕ್ಕ ನಿನ್ನ ಮಗಳಲ್ಲ ಅಂದ್ರೆ ನೀ ನಮ್ಮಪ್ಪಂಗೆ ಎರಡನೇ ಹೆಂಡ್ತಿನಾ? ಹೌದು, ನಾನು ನಿಮ್ಮಪ್ಪಂಗೆ ಎರಡನೇ ಹೆಂಡ್ತಿನೇ. ನನಗೆ ಹುಟ್ಟಿದ ಮಗಳು ನೀನು ಒಬ್ಳೆ. ನನಗೂ ಅದೇನೋ ಹಣೆ ಬರಹ, ನನಗೂ ಗಂಡು ಮಕ್ಕಳಾಗಿಲ್ಲ, ಮತ್ತು ನಿಮ್ಮಪ್ಪನ ಮೊದಲನೇ ಹೆಂಡ್ತಿಗೂ ಗಂಡು ಮಕ್ಕಳಾಗಿಲ್ಲ. ಅಷ್ಟೇ ಅಲ್ಲದೆ ಈ ಆಸ್ತಿಗೆಲ್ಲ ಗಂಗಾ ಒಬ್ಳೆ ವಾರಿಸ್ತಾಳು. ಅದಕ್ಕೆ ನಾನು ನಿಂಗೆ ಹೇಳೋದು, ಯೋಚನೆ ಮಾಡು ಯೋಚನೆ ಮಾಡು ಅಂತ. ಯೋಚನೆ ಮಾಡಿದ್ರೆ ಯಾವಾಗ ಅಕ್ಕ ಅಂತ ಅವಳಿಂದನೇ ಇರ್ತೀಯಲ್ಲ. ಅಮ್ಮ, ಇವಾಗವರೆಗೂ ನಂಗೆ ವಿಷಯ ಹೇಳಿಲ್ಲ ನೀನು. ಆದ್ರೂ ಆಗ್ಲಿ ಬಿಡಮ್ಮ, ಅಕ್ಕ ಯಾರ ಮಗಳಾದ್ರೇನು, ಅವಳು ನಂಗೆ ಅಕ್ಕ ತಾನೇ, ನೀ ನಂಗೆ ಅಮ್ಮ ತಾನೇ, ಯಾಕೆ ಹಿಂಗಾಡ್ತೀಯ? ಆ ಥರ ಎಲ್ಲ ಭೇದ ಭಾವ ಮಾಡಿಲ್ಲ ನೀನು, ಯಾಕೆ ಈ ಥರ ಮಾತಾಡ್ತಿದ್ಯಾ? ಇಷ್ಟು ದಿನ ಭೇದ ಭಾವ ಮಾಡೋ ಸಂದರ್ಭ ಬಂದಿರಲಿಲ್ಲ, ಅದಕ್ಕೆ ಮಾಡಿರ್ಲಿಲ್ಲ. ಈಗ ನಿಮ್ಮಪ್ಪ ಹೊಸ ವಿಖ್ಯಾತೆ ತೆಗೆದಿದ್ದಾರೆ. ಏನಪ್ಪ ಅಂದ್ರೆ, ಆ ಬೈರನ್ಗೆ ಗಂಗನ್ ಕೊಟ್ಟು ಮದುವೆ ಮಾಡಿ ಮನೇಲೆ ಉಳಿಸ್ಕೊಳ್ಳೋ ಐಡಿಯಾ ಮಾಡಿದ್ದಾರೆ. ಹ್ಞೂ, ಅದ್ರಲ್ಲಿ ತಪ್ಪೇನಿದೆ ಅಮ್ಮ, ಮಾಡ್ಲಿ ಬಿಡು. ಅಕ್ಕಂಗೆ ಮನೆ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ, ಅಕ್ಕಂಗೆ ಎಲ್ಲಿ ವಾತಾವರಣ ಮೊದ್ಲಿಂದ ತುಂಬಾ ಇಷ್ಟ, ಹಾಗೆ ಇರ್ಲಿ ಬಿಡು. ನಿನಗೂ ಒಳ್ಳೇದಲ್ವೇನಮ್ಮ, ಅಕ್ಕ ಮದುವೆ ಮಾಡ್ಕೊಂಡು ಆಚೆ ಹೋದ್ರೆ ನಿಂಗೆಲ್ಲ ಒಬ್ಳೇ ಇರ್ಬೇಕು, ಕಷ್ಟ ಆಗುತ್ತೆ. ಅಕ್ಕ ನಿನ್ ಜೊತೆಲೇ ಇದ್ರೆ ನಿಂಗೂ ಸಹಾಯ ಆಗುತ್ತೆ. ಅಯ್ಯೋ ದಡ್ಡಿನೇ ಕಣೆ ನೀನು, ನಿನ್ಗಿನ್ನು ಯಾವ ಥರ ಬಿಡಿಸಿ ಬಿಡಿಸಿ ಹೇಳೋದಪ್ಪ ನಾನು. ಏಯ್ ಏ, ನನಗೆ ಬರ್ತಾ ಸಿಟ್ಟು, ನಿನ್ ತಲೆ ಮೇಲೆ ತಗೊಂಡು ಏನು ಹಾಕ್ಬಿಡ್ಲ ಅಂತ ಅನಿಸ್ತಿದೆ. ಅಯ್ಯೋ ಅಮ್ಮ, ಅದೇನಂತ ಬಿಡಿಸಿ ನಿಧಾನ ಕೇಳಮ್ಮ. ನೋಡ್ ಮಗಳೇ, ನಾನು ನಿಂಗೆ ಇವಾಗ ಏನು ಹೇಳ್ತೀನಿ ಅನ್ನೋದನ್ನ ಅರ್ಥ ಮಾಡ್ಕೋ. ಅವಳು ಮದುವೆ ಮಾಡ್ಕೊಂಡು ಇಲ್ಲೇ ಇದ್ರೆ ಈ ಆಸ್ತಿ ಎಲ್ಲ ಅವಳೊಬ್ಳಿಗೆ ಸೇರುತ್ತೆ ಕಣೆ, ನಿನ್ನ ಕೈಗೆ ತೆಂಗಿನ ಚಿಪ್ಪೆ ಸಿಗುತ್ತೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಅಮ್ಮ ನೀನು ನನಗೇನು ಹೇಳೋದು ಬೇಕಾಗಿಲ್ಲ. ಈಗ ನನ್ನ ಮದುವೆ ವಿಚಾರದಲ್ಲಿ ನಾನು ತೀರ್ಮಾನ ತಗೊಂಡಾಗಿದೆ. ಅದು ಇದಕ್ಕೆ ಅಕ್ಕ ನನಗೆ ಒಪ್ಪಿಗೆ ಕೊಟ್ಟಿದ್ದಾಳೆ, ಅಪ್ಪ ಹತ್ರ ಮಾತಾಡ್ತೀನಿ ಅಂತಾನೂ ಹೇಳಿದಾಳೆ. ನೋಡಮ್ಮ, ನನಗೆ ನನ್ನ ಜೀವನ ಹೇಗೆ ನಡೆಸ್ಬೇಕು ಅಂತ ನನಗೆ ಗೊತ್ತಿದೆ, ನೀನು ಅದನ್ನು ಬಿಟ್ಟು ಏನೆಲ್ಲ ನಂಗೆ ಹೇಳ್ತಾ ತುಂಬಿಸ್ಬೇಡ. ನೋಡ್ ಮಗಳೇ, ನಾನು ನಿನ್ಗೆ ಏನು ಹೇಳ್ತೀನಿ ಅಂತ ಅರ್ಥ ಮಾಡ್ಕೋಕಂದ. ನಾನು ಹೇಳ್ತಾ ಇರೋದು ನಿಂಗೆ ಒಳ್ಳೇದಕ್ಕೆ. ಹೋಗ್ಲಿ, ನಾನು ಏನು ಹೇಳ್ತೀನಿ ಅಂತನಾದ್ರೂ ಕೇಳಿಸ್ಕೊಳ್ಳೆ.
ಅಮ್ಮ, ನೀನು ನನಗೇನು ಹೇಳಕ್ ಬರಬೇಡ ಅಮ್ಮ. ನಾನೀಗ ಆಲ್ರೆಡಿ ನನ್ನ ಜೀವನ ಏನು ಅಂತ ತೀರ್ಮಾನ ತಗೊಂಡಾಗಿದೆ ಅಮ್ಮ. ಮತ್ತು ನಾನು ನಿಮಗೆ ಎಲ್ಲ ವಿಷಯ ಹೇಳ್ತೀನಿ. ಅದೇನೆಂದರೆ, ನಾನು ಒಂದು ಹುಡುಗನ ಇಷ್ಟಪಡ್ತಾ ಇದ್ದೀನಿ ಅಮ್ಮ. ಆ ವಿಚಾರ ಅಕ್ಕಂಗೂ ಗೊತ್ತಾಗಿದೆ. ಅಕ್ಕ ಅಪ್ಪನ ಹತ್ರ ಹೇಳಿ ಒಪ್ಸ್ತೀನಿ ಅಂತಾನೆ ಹೇಳಿದಾಳೆ. ಅಮ್ಮ, ನನಗೆ ಇದೆಲ್ಲ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಮ್ಮ? ನಾನು ಪ್ರೀತಿ ಮಾಡಿದ ಹುಡುಗ, ಆಮೇಲೆ ನಾನು ನನ್ನ ಜೀವನ, ನನಗಿದೆಲ್ಲ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ ಅಮ್ಮ. ನಾನು ಈ ಖುಷಿಯಲ್ಲಿ ತುಂಬಾ ಎಂಜಾಯ್ ಮಾಡ್ತಿದ್ದೀನಿ. ಏನು ಪ್ರೀತಿನಾ? ಏಯ್, ಏನೇ ಬೊಗಳ್ತಾ ಇದ್ದೆ ನೀನು? ಪ್ರೀತಿನಾ? ಅಯ್ಯೋ ದೇವ್ರೇ, ನಾನು ನಿನ್ನ ಜೀವನ ಸರಿ ಮಾಡಬೇಕು ಅಂತ ನಾನು ಕನ್ಸ್ ಕಾಣ್ತಿದ್ರೆ ಪ್ರೀತಿ ಪ್ರೇಮ ಅಂತೆಲ್ಲ ಹಾಳಾಗಿ ಹೋಗ್ತೀನಿ ಏನೇ? ಇದಕ್ಕೆ ಅವಳು ಸಪೋರ್ಟ್ ಇದೆಯಾ? ಅವಳು ಸಪೋರ್ಟ್ ಮಾಡಲ್ಲ, ನಿನ್ನ ಜೀವನ ಹಾಳು ಮಾಡ್ತಾಳೆ. ಕೇಳು ಗೌರಿ, ನನ್ನ ಮಾತು ಕೇಳು ಗೌರಿ, ಬೇಡ ಇದೆಲ್ಲ. ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಿನ್ನ ಜೀವನ ಚೆನ್ನಾಗಿರುತ್ತೆ, ಕೇಳಿಸ್ಕೋ. ಅಮ್ಮ, ನಾನು ಏನು ಕೇಳಿಸ್ಕೋಬೇಕಾಗಿಲ್ಲ, ಏನು ಅರ್ಥ ಮಾಡ್ಕೊಳ್ಳೋದು ಏನು ಇಲ್ಲ, ಆಯ್ತಾ? ನನಗೆ ನನ್ನ ಅಕ್ಕ ಇದ್ದಾಳೆ, ನೀನು ನಂಗೇನು ಹೇಳ್ಬೇಡ, ಹೋಗು.